ನಮಸ್ಕಾರ, ನನ್ನ ಹೆಸರು ಸಿದ್ದೇಶ್ ನಾಯಕ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಅಧ್ಯಾಯ 11 ಶಬ್ದ. ಆ ಚಟುವಟಿಕೆ, ಆ ಪಾಠದಲ್ಲಿ, ಆ ಅಧ್ಯಾಯದಲ್ಲಿ ನಾವು ಮಾಡುತ್ತಿರುವ ಚಟುವಟಿಕೆ ಎಷ್ಟು ಅಂದರೆ 11.5. ಈ ಚಟುವಟಿಕೆ ಹೆಸರು ಏನೆಂದರೆ, ಪತನ ಶಬ್ದವು ಪ್ರತಿಫಲನ ಶಬ್ದವಾಗಿ ಹೇಗೆ ಪರಿವರ್ತನೆ ಆಗುತ್ತದೆ ಎಂಬುದನ್ನು ಈ ಚಟುವಟಿಕೆ ತಿಳಿಯಬಹುದು. ಈ ಚಟುವಟಿಕೆ ಮಾಡಲು ಯಾವ ಸಾಮಗ್ರಿಗಳು ಬೇಕು ಅಂದರೆ, ಎರಡು ಕೊಳವೆಗಳು, ಎರಡು ಲೋಟಗಳು ಮತ್ತು ಒಂದು ಸ್ಟ್ಯಾಂಡ್ ಬೇಕು, ಒಂದು ಅಡ್ಡ ತಡೆ ಬೇಕು. ಈ ಚಟುವಟಿಕೆಯಿಂದ ನಾವು ಏನು ತಿಳಿಯಬಹುದು? ಹೇಗೆ ಅಂದರೆ, ಪತನ ಶಬ್ದ ಹೇಗೆ ಪರಿವರ್ತನೆ ಆಗುತ್ತದೆ ಎಂದರೆ, ನಾವು ಇಲ್ಲಿ ಡಿಗ್ರಿಯನ್ನು ಬರೆದಿದ್ದೇವೆ, ಒಂದು ಸಮನಾಗಿ ಮತ್ತು 90 ಡಿಗ್ರಿ ಸಮನಾಗಿ ಇವು ಕೊಳವೆಯನ್ನು ಕರೆಕ್ಟಾಗಿ ಇಡಬೇಕು. ಈಗ ಹೇಗೆ ಪತನ ಶಬ್ದವು ಪ್ರತಿಫಲನ ಶಬ್ದವಾಗಿ ಹೇಗೆ ಅದು ಪರಿವರ್ತನೆ ಆಗುತ್ತದೆ ಎಂಬುದನ್ನು ತಿಳಿಯೋಣ. ಇಲ್ಲಿ 60 ಡಿಗ್ರಿಗೆ ಇಟ್ಟು, ಇಲ್ಲಿ ಕೂಡ 70 ಡಿಗ್ರಿಗೆ ಇಟ್ಟು ಮಾತಾಡಿದಾಗ, ಹಲೋ, ಇಲ್ಲಿ ನಾವು ಎಷ್ಟು 60 ಡಿಗ್ರಿಗೆ ಇಟ್ಟಿದ್ವಿ, ಇಲ್ಲಿ 70 ಡಿಗ್ರಿಗೆ ಇಟ್ಟಿದ್ವಿ. ಸ್ಪಷ್ಟವಾಗಿ ಇಲ್ಲಿ ಕೇಳಿಸುತ್ತಿಲ್ಲ. ಈಗ ನಾವು ಇಲ್ಲಿ 60 ಡಿಗ್ರಿಯಾಗಿ ಇಟ್ಟು, ಇಲ್ಲಿ 60 ಡಿಗ್ರಿಯಾಗಿ ಇಟ್ಟು ಕೇಳೋಣ, ಶಬ್ದ ಹೇಗೆ ಕೇಳಿಸುತ್ತದೆ.
ಹಲೋ ಸಿದ್ಧ, ಏನ್ ಮಾಡ್ತಿದ್ಯಾ?
ಇಲ್ಲಿ ಶಬ್ದವು ಸಮನಾಗಿ ಕೇಳಿಸುತ್ತಿದೆ ಹಾಗೂ ಸ್ಪಷ್ಟವಾಗಿ ಕೇಳಿಸುತ್ತದೆ. ಏಕೆಂದರೆ ಶಬ್ದವು ಪ್ರತಿಫಲನ ಒಂದು ನಿಯಮವನ್ನು ಪಾಲಿಸುತ್ತದೆ ಹಾಗೂ ಪತನ ಶಬ್ದವು ಪ್ರತಿಫಲನ ಶಬ್ದವಾಗಿ ಪರಿವರ್ತನೆ ಆಗುವುದನ್ನು ಈ ಚಟುವಟಿಕೆಯಿಂದ ನಾವು ತಿಳಿಯಬಹುದು. ಧನ್ಯವಾದಗಳು.